ಒಂದು ಫೇಸ್ಬುಕ್ ಕವಿತೆ ರಾತ್ರಿ ಬರೆದ ಕವಿತೆ. ಶೀರ್ಷಿಕೆ ಬ್ಯೂಟಿಫುಲ್ ಡೆತ್. ಬ್ಯೂಟಿಫುಲ್ ಡೆತ್ ಇದರ ಶೀರ್ಷಿಕೆ. ಸಾಯಬೇಕು ಸಾಯಬೇಕು ಸುಂದರವಾಗಿ, ನಂಬಿ ನೆಚ್ಚಿ ಕೈ ಹಿಡಿದವರು ನಗು ನಗುತ್ತಾ ಬೀಳ್ಕೊಡುವಂತೆ, ಹೂ ಅರಳಿ ಬಿದ್ದಂತೆ, ಬೆಳದಿಂಗಳು ನಲಿದಂತೆ. ಸಾಯಬೇಕು ಸುಂದರವಾಗಿ, ನಂಬಿ ನೆಚ್ಚಿ ಕೈ ಹಿಡಿದವರು ನಗು ನಗುತ್ತ ಬೀಳ್ಕೊಡುವಂತೆ, ಹೂ ಅರಳಿ ಬಿದ್ದಂತೆ, ಬೆಳದಿಂಗಳು ನಲಿದಂತೆ. ಹಗುರಾಗಿ ಮಲಗಿಬಿಡಬೇಕು, ಹಗುರಾಗಿ ಮಲಗಿಬಿಡಬೇಕು, ನಮ್ಮ ಕಿಚ್ಚು ಯಾರನ್ನೂ ಸುಡದಂತೆ. ಸತ್ತು ಹೋಗಬೇಕು ಗಾಳಿ ಬೀಸಿ ಮಳೆ ಬಂದಂತೆ, ಹೊಳೆ ಹುಕ್ಕಿ ಒಳ ಇಳಿದಂತೆ, ಯಾರ ಕಣ್ಣೀರೂ ವ್ಯರ್ಥ ಆಗದಂತೆ, ಗೊಣಗದೆ ಮರುಗದೆ ಖಾಲಿ ಕೊಡವ ನೋಡದೆ ಕಣ್ಣು ಮುಚ್ಚಬೇಕು, ಕಣ್ಣ ಬೆಳಕು ಆರದಂತೆ, ಸೂತಕದ ನೆರಳು ತಟ್ಟದಂತೆ. ಸತ್ತು ಹೋಗಬೇಕು ಗಾಳಿ ಬೀಸಿ ಮಳೆ ಬಂದಂತೆ, ಹೊಳೆ ಹುಕ್ಕಿ ಒಳ ಇಳಿದಂತೆ, ಯಾರ ಕಣ್ಣೀರೂ ವ್ಯರ್ಥ ಆಗದಂತೆ, ಗೊಣಗದೆ ಮರುಕದೆ ಖಾಲಿ ಕೊಡವಂತೆ, ಹೊಳೆ ಹುಕ್ಕಿ ಒಳ ಇಳಿದಂತೆ, ಯಾರ ಕಣ್ಣೀರೂ ವ್ಯರ್ಥ ಆಗದಂತೆ, ಗೊಣಗದೆ ಮರುಕದೆ ಖಾಲಿ ಕೊಡವ ನೋಡದೆ ಕಣ್ಣು ಮುಚ್ಚಬೇಕು, ಕಣ್ಣ ಬೆಳಕು ಆರದಂತೆ, ಸೂತಕದ ನೆರಳು ತಟ್ಟದಂತೆ. ಲಯವಾಗಬೇಕು ಸದ್ದಿಲ್ಲದೆ, ಲಯವಾಗಬೇಕು ಸದ್ದಿಲ್ಲದೆ, ಕೊರಗಿಲ್ಲದೆ, ಹಗೆಯಿಲ್ಲದೆ, ಯಾರ ಹಂಗಿಲ್ಲದೆ, ಯಾವ ಬಾಕಿ ಉಳಿಸದೆ, ಎಲ್ಲವನ್ನೂ ಕ್ಷಮಿಸಿ ನಾಳೆಗೊಂದಿಷ್ಟು ಉಳಿಸಿ ಕಣ್ಮರೆಯಾಗಿ ಬಿಡಬೇಕು, ಯಾರಿಗೂ ಹೇಳದಂತೆ ಕಾಣದಂತೆ, ಬಟಾಬಯಲು ಮಲಗಿದಂತೆ, ಬಟಾಬಯಲು ಮಲಗಿದಂತೆ ಅಳಿದು ಹೋಗಬೇಕು, ಅನಾಥ ಬೀದಿಗಳಲ್ಲಿ ಅಣತೆ ಉರಿದಂತೆ, ಯಾರ ದುಃಖವೂ ಪೋಲಾಗದಂತೆ, ತನ್ನಷ್ಟಕ್ಕೆ ತಾನೇ ಲಯವಾಗುವಂತೆ, ಯಾರಿಗೂ ಹೊರೆಯಾಗದಂತೆ, ನಾಳಿನವರ ನೆಲೆಗೆ ಬೇರಾಗುವಂತೆ, ಸತ್ತಿದ್ದೆಲ್ಲ ಬೆಳಕಾಗುವಂತೆ ಸತ್ತು ಹೋಗಬೇಕು. ಇದು ಬ್ಯೂಟಿಫುಲ್ ಡೆತ್. ಓಕೆ.